ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ಸಖತ್ತಾಗಿದ್ದೀನಿ. ಎಸ್, ಇವತ್ತಿಂದ ವಿಡಿಯೋ ಬಂದುಬಿಟ್ಟು ಪಾದಯಾತ್ರೆ ಎರಡನೇ ದಿನದ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಅಂತೂ ತುಂಬ ಚೆನ್ನಾಗಿದೆ, ಯಾರೂ ಮಿಸ್ ಮಾಡ್ಕೊಬೇಡಿ, ಕಂಪ್ಲೀಟ್ ವಿಡಿಯೋ ನೋಡಿ. ಮಧ್ಯದಲ್ಲಿ ನನಗಿಷ್ಟ ಆಗಿದ್ದೊಂದು ತುಂಬ ಕಂಟೆಂಟ್ ಇದೆ. ಎಸ್, ನಾವು ಹೊರಟಾಗ ಮಾರ್ನಿಂಗ್ ಒಂದು ತ್ರೀ ತರ್ಟಿ ಆಗಿತ್ತು ಅನಿಸುತ್ತೆ, ತ್ರೀ ತರ್ಟಿ ಫೋರ್ ಆಗಿತ್ತು. ಅಲ್ಲಿಂದ ಹೊರಟು ನಾವು ಬನ್ಕಲ್ ಹಾಸಿ ಕೊಟ್ಟಿಗೆಹಾರದ ಮೂಲಕ ಘಾಟಿ ಇಳಿಬೇಕಿತ್ತು.
ಇದೇ ನೋಡಿಲ್ಲಿ, ಚೆನ್ನಾಗಿ ನೋಡಿದ್ಲೋಳು.
ಸೊ ಬಣ್ಕಲ್ ತನಕ ನನ್ನ ಜೊತೆ ಯಾರೂ ಇರಲಿಲ್ಲ. ಸೊ ಕತ್ಲಲ್ಲೇ ವೀಡಿಯೋ ಮಾಡ್ಕೊಬಂದೆ. ಬಣ್ಕಲ್ ಆದಮೇಲೆ ಎಲ್ಲರ ಜೊತೆನೂ ಸಿಕ್ಕಿದ್ರು. ಆಮೇಲೆ ನೆಕ್ಸ್ಟು ಒಂದು ಕಡೆ ಕೂತು ಎಲ್ಲ ಕಾಫಿ ಟೀ ಎಲ್ಲ ಕುಡಿಯೋರೆಲ್ಲ ಕುಡಿದು ಸ್ವಲ್ಪ ರೆಸ್ಟ್ ಮಾಡಿ ಅಲ್ಲಿಂದ ನಾವು ನೆಕ್ಸ್ಟು ನಮ್ಮ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಯಾಕೆ ಜನರ ಏನೇನೋ ಚುಳ್ಕೊತಾ ಇದ್ದೀರಾ?
ನಡೀತಾ ನಡೀತಾ ಕೊಟ್ಟಿಗೆಹಾರ ಬರೋ ಅಷ್ಟರಲ್ಲೆಲ್ಲ ಬೆಳ್ಳಗಾಗಿತ್ತು. ಚಳಿಗಂತೂ ಎಲ್ಲರೂ ಸಿಕ್ಕಾಪಟ್ಟೆ ನಡುಗ್ತಾ ಇದ್ದು.
ಗಂಡ ಹೆಂಡತಿ ಇಬ್ರು ಸೇಮ್ ಪೋಸ್ ಕೊಟ್ಟಿರಾ?
ನಾನಂತೂ ಸಖತ್ ನೈಟ್ ನಿದ್ದೆ ಮಾಡೋಕ್ಕೆ ಆಗಲಿಲ್ಲ, ಅಷ್ಟು ಚಳಿ ಇತ್ತು. ಆದ ನಂತರ ನಾವು ಕವರ್ ಮಾಡಿಕೊಂಡು ಬೆಡ್ಶೀಟ್ನೇ ಹೊತ್ಕೊಂಡು ಎಲ್ಲರೂ ಹೋದ್ವಿ. ಕೊಟ್ಟಿಗೆಹಾರದಲ್ಲಿ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ನಮಗಂತೂ ಲಗೇಜ್ ಎತ್ಕೊಂಡು ಘಾಟಿ ಇಳಿಯೋದು ಹೆಂಗಪ್ಪ ಅನ್ನಂಗೆ ಆಗ್ಬಿಟ್ಟಿತ್ತು. ನಾ ಫಸ್ಟ್ ಆಫ್ ಆಲ್ ನನಗಂತೂ ಅದೇ ಚಿಂತೆ ಆಗೋಗಿತ್ತು. ಆಮೇಲೆ ಒಂದು ಲಾಸ್ಟ್ ಟೈಮ್ ನಮಗೆ ಒಂದು ಆಟೋ ಸಿಕ್ಕಿತ್ತು, ಲಗೇಜ್ ಹಾಕಿ ಘಾಟಿ ಇಳಿಯೋ ತನಕ ಮಾತ್ರ ಲಗೇಜ್ ತೊಗೊಂಡೋಗಿದ್ರು. ಈ ಸತಿನೂ ಅದೇ ರೀತಿ ಪ್ಲ್ಯಾನ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ವೆಹಿಕಲ್ಗೂ ಕೈ ಅಡ್ಡ ಹೊಡೆದು ಕೇಳಿದ್ದೆ ಆಯಿತು.
ಅವಳೇ ಕರ್ದಿದ್ಲು.
ಬಟ್ ಯಾರೂ ಒಪ್ಪಲಿಲ್ಲ. ಲಾಸ್ಟಿಗೊಂದು ಸೀಟ್ ಆಟೋಗೆ ಸಿಕ್ತು. ಸೊ ಅಲ್ಲಿಂದ ಘಾಟಿ ಇಳಿಯೋಕ್ಕಿಂತ ಮುಂಚೆ ದೇವ್ರ ಪೂಜೆ ಮಾಡಿ ಘಾಟಿ ಇಳಿಯೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಲಗೇಜ್ನ ಹಂಗೆ ಗಾಡಿಗೆ ಹಾಕಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನೆಕ್ಸ್ಟು ಸ್ವಲ್ಪ ಮುಂದೆ ಹೊರಟ ತಕ್ಷಣ ಟಿಫನ್ ಸಿಕ್ತು.
ಹುಡುಗಿ ನಾಚಿಕೆ ಯಾಕೆ ಮುಖ ಮುಚ್ಕೊಂಡಾಳೆ ಅಂತ.
ಚೆನ್ನಾಗಿತ್ತು ಬೆಳಗ್ಗೆ ಟಿಫನು, ಗೀ ರೈಸು ಕುರ್ಮಾ ಸಿಕ್ಕಿತ್ತು. ಟಿಫನ್ ಎಲ್ಲ ಮಾಡಿಕೊಂಡು ನೆಕ್ಸ್ಟು ನಾವು ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಲಗೇಜ್ ಇಲ್ದಲೇ ಇದ್ದಿದ್ದರಿಂದ ಸ್ವಲ್ಪ ಫ್ರೀಯಾಗಿ ನಡೀತಾ ಇದ್ವಿ ಸ್ಟಾರ್ಟಿಂಗಲ್ಲಿ. ಹೋಗ್ತಾ ಹೋಗ್ತಾ ಪೇಯ್ನ್ ಅಂತೂ ಇತ್ತು, ಲಗೇಜ್ ಇದ್ದಿದ್ರೆ ಸಿಕ್ಕಾಪಟ್ಟೆ ಪೇಯ್ನ್ ಆಗೋದು. ನನಗಂತೂ ಬಿದ್ದು ಏಟಾಗಿದ್ದರಿಂದ ಕೈ ನೋವಿರೋದಕ್ಕೂ ಅದಕ್ಕೂ ಕೈ ಅಂತೂ ಎಳೀತಾ ಇತ್ತು. ನೈಟ್ ಫುಲ್ಲು ಕೊರಿಯೋ ಚಳಿ ಹಿಮ್ಮಿ ಮುಖಕ್ಕೆ ಡೈರೆಕ್ಟಾಗಿ ಬೀಳ್ತಾಯಿತ್ತು ಬೆಡ್ಶೀಟ್ ಹಾಕೊಂಡ್ರು. ಬಟ್ ಅದೇ ಇದರಲ್ಲಿ ಘಾಟಿ ನಡೀತಾ ಹೋದ್ವಿ. ನಾವು ಸ್ವಲ್ಪ ದೂರ ಹೋಗಿದ ತಕ್ಷಣ ನಮಗೆ ಕಲ್ಲಂಗಡಿ ಹಣ್ಣು ಸಿಕ್ತು.
ಹತ್ರ ಬಂದ್ಮೇಲೆ ವಿಡಿಯೋ ಮಾಡಿದ್ರೆ ಬೈದ್ರೆ
ನಮ್ಗೆ ಅದೊಂದು ಸ್ಪಾಟಲ್ಲಿ ಯಾವಾಗಲೂ ಸಿಗುತ್ತೆ, ತುಂಬ ಜನಕ್ಕೆ ಕೊಡ್ತಾ ಇರ್ತಾರೆ. ಬಟ್ ಚೆನ್ನಾಗಿರುತ್ತೆ. ನಾವು ಅದೇ ಹೇಳ್ತಾರಲ್ಲ, ದುಡ್ಡು ಕೊಟ್ಟು ತಿಂದರೆ ಟೇಸ್ಟೇ ಇರಲ್ಲ, ಫ್ರೀಯಾಗಿ ಕೊಟ್ಟಿದ್ದಷ್ಟು ಚೆನ್ನಾಗಿರುತ್ತೆ. ಆದರೂ ತೊಗೊಂಡು ತೊಗೊಂಡೋಗಿ ತಿಂದಲೇ ತುಂಬ ವೇಸ್ಟ್ ಮಾಡಿರ್ತಾರೆ ಫುಡ್ಡೆಲ್ಲ,
ಎಡಿಟ್ ಮಾಡೋದೋ ಗೊತ್ತಿಲ್ಲ. padayathre ಮುಗ್ದು ಒಂದು ವಾರ ಆದ್ಮೇಲೆ ಎಡಿಟ್ ಮಾಡಾಕ್ತೀನಿ.
ಏನೂ ಮಾಡೋಂಗಿಲ್ಲ. ಸೊ ಅದೇ ರೀತಿ ಮುಗಿಸ್ಕೊಂಡು, ಬಟ್ ಇದೊಂದು ವಿಷಯ ಹೇಳಲೇಬೇಕು, ನಾವು ಘಾಟಿ ಇಳಿದು ಸ್ವಲ್ಪ ದೂರಕ್ಕೆ ನಮ್ಗೆ ಸಿಕ್ಕಿದ್ದು ನಾಯಿ ಉದ್ದಕ್ಕೂ ಘಾಟಿ ಇಳಿ ನಮ್ಮ ಹಿಂದೆ ಮುಂದೆ ಹಿಂದೆ ಮುಂದೆ ಬರ್ತಾನೆ ಇತ್ತು. ಸೊ ನಾವು ಇಳಿಯುತ್ತೋ ಮಧ್ಯದಲ್ಲಿ ಮಿಸ್ ಆಗುತ್ತೋ ಅಂದ್ಕೊಂಡು ಹೇಳಿದ್ರೆ ಫೈನಲ್ ನಮ್ಮ ಎಂಡ್ ಆಗೋ ತನಕನೂ ಸಿಕ್ತು. ಸೊ ವೀಡಿಯೋ ಕಂಪ್ಲೀಟ್ ನೋಡಿ, ವೀಡಿಯೋದ ಎಂಡಲ್ಲಿ ಮತ್ತೆ ಅದೇ ನಾಯಿ ಮರಿದು ವೀಡಿಯೋ ಹಾಕಿದ್ದೀನಿ. ಸೊ ಅದಾದ ನಂತರ ನಾವು ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಹೋಗಬೇಕಿತ್ತು. ಅದಕ್ಕೂ ಮುಂಚೆ ಬಬ್ಬುಸ್ವಾಮಿ ದೇವಸ್ಥಾನ ಸಿಗುತ್ತೆ, ಅದನ್ನೆಲ್ಲ ನೋಡಿಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಲ್ಲಿಂದ ಮುಂದೆ ಹೋದ್ವಿ. ಮುಂದೆ ಹೋಗಿ ಘಾಟಿಯಲ್ಲಿ ಹೋಗ್ತಾ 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 ನಾವು ಮುಂದೆ ಹೋಗ್ಬಿಟ್ವಿ, ನಾನು ಮತ್ತು ಅಣ್ಣ. ಇನ್ನು ಅವರೆಲ್ಲ ಹಿಂದೆ ಉಳ್ಕೊಂಡ್ರು. ಅಯ್ಯಪ್ಪ ಅಣ್ಣಸ್ವಾಮಿ ದೇವಸ್ಥಾನದ ಹತ್ರ ಬರೋಷ್ಟೊತ್ತಿಗೆ ಫೈನಲಾಗಿ ನಾವಿಬ್ಬರೇ ಬಂದಿದ್ದು. ಅಲ್ಲಿಂದ ಮುಂದೆ ಇಬ್ಬರೇ ಮತ್ತೆ ಅವರಿಬ್ರಿಗೆ ವೆಯ್ಟ್ ಮಾಡಿ ಮತ್ತೆ ಮುಂದೆ ಹೋಗ್ತಾ ಹೋಗ್ತಾ ಮತ್ತೆ ಇದಾದ್ವಿ. ಸೊ ಇದು ಫೈನಲ್ ಘಾಟಿ. ಈ ಘಾಟಿ ಇಳಿಯೋದೇ ದೊಡ್ಡ ಇದು. ಬಟ್ ಹೆಂಗೆ ಇಳಿತೀವೋ ಏನೋ ಅನ್ನಿಸ್ತಾ ಇತ್ತು. ಲಗೇಜ್ ಇಲ್ದಲೇ ಇದ್ರಿಂದ ಇಳಿಬೋದು ಅನ್ನೋ ಒಂದು ಧೈರ್ಯ ಬಂತು. ಸೊ ಹಾಗೆ ಅವ್ರಿಗೆ ಕಾಯ್ದು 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 ಸಾಕಾಗೋಯ್ತು. ಎಷ್ಟು ಕಾಯ್ದರೂ ಅವ್ರು ಬರಲಿಲ್ಲ. ಆಮೇಲೆ ಘಾಟಿ ಮಧ್ಯದಲ್ಲಿ ಅವ್ರನ್ನ ಕಾಯ್ತಾ ಕಾಯ್ತಾ ನಾವು ಅಲ್ಲೇ ಸ್ವಲ್ಪ ನಿದ್ದೆ ಮಾಡಿದ್ವಿ. ಉದ್ದಕ್ಕೂ ಇದೇ ರೀತಿ ಹಾಡು ಕೇಳಿಕೊಂಡು ಊಟ ಸಿಕ್ತು, ಒಳ್ಳೆ ಊಟ ಸಿಕ್ತು, ತುಂಬ ಚೆನ್ನಾಗಿತ್ತು ಊಟ. ಪಲಾವ್ ಕೊಟ್ಟರು, ಮಧ್ಯ ಮಧ್ಯದಲ್ಲಿ ತುಂಬ ಕಡೆ ಮೊಸರನ್ನ ಕೊಡ್ತಾಯಿದ್ರು. ಊಟಕ್ಕೇನಪ್ಪ ಅಂದರೆ ಎಲ್ಲೂ ಕೊರತೆ ಇಲ್ಲ, ಅದೇ ಖುಷಿ.
ಬೇರ್ಗಳು ಆ ರಿಸ್ಕಿ ಹಾಕ್ಬೇಕು ಬಾ.
ಅಣ್ಣ ಕೇಳ್ತಿದ್ದ ಇಳಿಬೋದಾ ಏನು ಅಂತ, ನಾವು ಟ್ರೈ ಮಾಡೋಣ ಅಂತ ಚಿಕ್ಕದೊಂದು ಲಾಸ್ಟ್ ಟೈಮ್ ನಮ್ಮ ಫ್ರೆಂಡ್ಸ್ ಇಳಿದಿದ್ರು, ಅದರಲ್ಲೇ ನಾವು ಒಂದು ಚಿಕ್ಕದೊಂದು ಇಳಿದ್ವಿ ಊಟ ಆದಮೇಲೆ. ಚೆನ್ನಾಗಿತ್ತು, ಬಟ್ ತುಂಬ ಡಿಫಿಕಲ್ಟ್ ಅಲ್ವಾ, ಸೊ ಹಾಗಾಗಿ ಇಳಿಯೋಕೆ ಹೋಗಿಲ್ಲ. ಅದ್ರ ಮುಂದೆ ಮಧ್ಯದಲ್ಲಿ ನಮಗೆ ಸಿಕ್ಕಿದ್ದು ನಮ್ಮ ಬಾಸು ಸೌತೆಕಾಯಿ ಇಟ್ಕೊಂಡು ಮತ್ತು ಕಲ್ಲಂಗಡಿ ಹಣ್ಣು ಇಟ್ಕೊಂಡು ತಿಂತಾಯಿದ್ರು ಇಬ್ಬರು. ಎಲ್ಲಿ ಕಿತ್ಕೊಂಡ್ಬಿಡ್ತಾಳೋ ಅಂತ ವೀಡಿಯೋ ಮಾಡೋಕೆ ಹೋಗಿದ್ದಕ್ಕೆ ಗುರ್ರ ಅಂತ ಇದ್ರು. ಬಾಳೆಹಣ್ಣು ಸಿಪ್ಪೆ ಎಲ್ಲ ತೊಗೊಂಡು ತೊಗೊಂಡು ಪಾಪ ತಿಂದು ಅದ್ರ ತಿಳ್ಳ ಒಂದು ಸ್ವಲ್ಪನೂ ಬಿಡ್ದಂಗೆ ತಿಂದು ಖಾಲಿ ಮಾಡಿ ಎಸಿತಾ ಇತ್ತು. ತುಂಬ ಚೆನ್ನಾಗಿತ್ತು, ಮಧ್ಯದಲ್ಲಿ ತುಂಬ ಎಂಜಾಯ್ಮೆಂಟ್ ಇತ್ತು. ಬಟ್ ಅದೇ ಹೋಗ್ತಾ ಹೋಗ್ತಾ ಮುಂದೆ ಮುಂದೆ ಯಾ ಎಲ್ಲರೂ ಮಿಸ್ ಆದರು, ಹಿಂದೆ ಆದರು. ಪಾಪ ಎಲ್ರಿಗೂ ಕಾಲು ನೋವು ಜಾಸ್ತಿ ಆಗಿತ್ತು. ನಾನು ಅಣ್ಣ ಮಾತ್ರ ಮುಂದೆ ಬಂದ್ವಿ. ಸೊ ಹಾಗಾಗಿ ವಿಡಿಯೋದಲ್ಲಿ ಜಾಸ್ತಿ ಫನ್ ಮಾಡೋಕ್ಕಾಗಲಿಲ್ಲ. ಬಟ್ ಚೆನ್ನಾಗಿತ್ತು ಜರ್ನಿ ಏನೋ ಒಂಥರ. ಮುಂದೆ ಹೋಗ್ತಾ ಹೋಗ್ತಾ ನಮಗೆ ಈ ಗ್ಯಾಂಗ್ ಏನಿದೆ ಬ್ಲೂ ಶರ್ಟ್ ಹಾಕೊಂಡು ಹೋಗ್ತಿರೋ ಗ್ಯಾಂಗು, ಆ ಗ್ಯಾಂಗಲ್ಲಿ ಒಳ್ಳೆ ಊಟ ಕೊಟ್ಟರು.
ಫೈನಲಿ ಪಂಚಲಿಂಗೇಶ್ವರ ಬಂದ್ಬಿಡ್ತಲ್ಲ ಮತ್ತೆ ಹೇಳು.
ನೆಕ್ಸ್ಟ್ ನೋಡಿ ಇದೇ ನಾಯಿ ವಾಪಸ್ ಬಂತು.
ಬಾ ಬ್ಲಾಕ್,
ಸೊ ಫೈನ್ ಅವ್ರ ಓನರ್ ಜೊತೆನೇ ಬರ್ತಾ ಇತ್ತು ಪಾಪ, ಎಷ್ಟು ದೂರ ಆದ್ರೂ ಬಿಡಲೇ ಇಲ್ಲ.
ನೀನ್ ಅಲ್ಲಿಂದ ನಡ್ಕೊ ಬಂದಿದ್ಯಲ್ಲ ಘಾಟಿ ಎಲ್ಲ ಹಿಡ್ಕೊಂಡು ಇಳ್ಕೊಂಡು
ಪಂಚಲಿಂಗೇಶ್ವರ ತನಕನೂ ಬಂತು.
ಗ್ರೇಟ್ ಆಗ್ಬಿಟ್ಟೆ ಬಿಡು.
ಅಲ್ಲಿಂದ ನೆಕ್ಸ್ಟ್ ನಮಗೆ ವಿಡಿಯೋ ಮಾಡೋಕ್ಕೆ ಸಿಗಲಿಲ್ಲ, ಯಾವಾಗ ಹೋದ್ರು ಅಂತ ಗೊತ್ತಾಗಲಿಲ್ಲ. ಸೊ ಇವತ್ತಿಂದು ವಿಡಿಯೋದಲ್ಲಿ ಇದಿಷ್ಟೇ. ಪಂಚಲಿಂಗೇಶ್ವರ ಬಂದು ಅಲ್ಲಿ ಹಾಲ್ಟ್ ಆದ್ವಿ ನಾವು. ಕತ್ಲಾಗಿದ್ರಿಂದ ನಮಗೆ ಜಾಸ್ತಿ ಟೈಮ್ ಸಿಗಲಿಲ್ಲ. ಸೊ ಇನ್ನೊಂದು ವಿಡಿಯೋನ ಮತ್ತೆ ಅಪ್ಲೋಡ್ ಮಾಡ್ತೀನಿ ಡೇ ತ್ರೀದು. ವೆಯ್ಟ್ ಮಾಡಿ. Thank you, bye.